Raw News Kannada ಪ್ರಾಯೋಜಕರು ವಿಕಾಸ್ ಕೆರಿಯರ್ ಅಕಾಡೆಮಿ ಧಾರವಾಡ.
ನಮಃ. ಇಂದು ನಾಡಿನ ತುಂಬೆಲ್ಲ ಸಂಭ್ರಮದ ಬಸವ ಜ ಎಂಟುನೂರ ತೊಂಬತ್ತೊಂದನೆಯ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಎಲ್ಲ ಕಡೆ ಬಹಳ ಸಂಭ್ರಮದಿಂದ ಸಂತೋಷದಿಂದ ಆಚರಿಸ್ತಾ ಇದ್ದಾರೆ. ಹಳ್ಳಿ ಹಳ್ಳಿಗಳಲ್ಲಿ ಮನೆ ಮನೆಗಳಲ್ಲಿ ಎಲ್ಲ ಆಚರಣೆ ಮಾಡ್ತಾ ಇದ್ದಾರೆ ಬಸವ ಧ್ವಜ ಧ್ವಜಾರೋಹಣದೊಂದಿಗೆ. ಹನ್ನೆರಡನೇ ಶತಮಾನದಲ್ಲಿ ಗುರು ಬಸವಣ್ಣನವರು ಸ್ತ್ರೀಯರ ಒಂದು ಸ್ಥಾನಮಾನಕ್ಕಾಗಿ ಅವರು ಬಹಳಷ್ಟು ಶ್ರಮವಹಿಸಿ ಎಲ್ಲರಿಗೂ ಸಮಾನತೆಯನ್ನ ಕೊಟ್ಟರು. ಮತ್ತು ಯಾವುದೇ ಜಾತಿ ಮತ ಪಂಥ ಪಂಥಗಳ ಭೇದವಿಲ್ಲದೆ ಎಲ್ಲರಿಗೂ ಕೂಡ ಲಿಂಗ ದೀಕ್ಷೆಯನ್ನು ಕೊಟ್ಟು ಸಮಾನತಾ ಧರ್ಮವನ್ನ ಸ್ಥಾಪನೆ ಮಾಡಿದರು. ಹಾಗಾಗಿ ಎಲ್ಲ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಎಲ್ಲ ಕಡೆಯಿಂದ ಜನ ಬಂದು ಬಸವ ಕಲ್ಯಾಣದಲ್ಲಿ ಬಸವಣ್ಣನವರ ಒಂದು ಆಶ್ರಯದಲ್ಲಿ ಇದ್ದು ಅತ್ಯುತ್ತಮವಾದ ತತ್ವವನ್ನ ಅವರು ಕೊಟ್ಟರು ಅಂತೇಳಿ ಎಲ್ಲ ಕಡೆ ಬಸವ ತತ್ವವನ್ನ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಪೂಜ್ಯ ಅಪ್ಪಾಜಿ ಮಾತಾಜಿ ಅವರು ಯಾವಾಗ ಈ ಒಂದು ಇದಕ್ಕೆ ಬಂದ್ರು ಎಲ್ಲ ಕಡೆ ಮನೆ ಮನೆಗೆ ಮನ ಮನಕ್ಕೆ ಈ ವಚನ ಸಾಹಿತ್ಯವನ್ನು ಮುಟ್ಟಿಸುವುದು ಯಾವಾಗ ಮಾಡಿದ್ರೆ ಈಗ ಎಲ್ಲರೂ ಕೂಡ ಆ ಸಾಕಷ್ಟು ಜಾಗೃತರಾಗಿದ್ದಾರೆ. ಬಸವಣ್ಣವರ ಬಗ್ಗೆ ತಿಳ್ಕೊಂಡಿದ್ದಾರೆ. ಬಸವಣ್ಣ ಅನ್ನೋದು ಎತ್ತು ಅಲ್ಲ, ಅದು ಬಸವಣ್ಣ ಅನ್ನೋದು ಒಬ್ಬ ವ್ಯಕ್ತಿ ಅಂತ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಹಾಗಾಗಿ ಈಗ ಎಲ್ಲರೂ ಕೂಡ ವಚನ ಸಾಹಿತ್ಯವನ್ನು ಬಹಳ ಚೆನ್ನಾಗಿ ಓದ್ತಾ ಇದ್ದಾರೆ, ಅರ್ಥ ಮಾಡ್ಕೊಂಡಿದ್ದಾರೆ, ಅದನ್ನ ಆಚರಣೆಯಲ್ಲೂ ಕೂಡ ತರ್ತಾ ಇದ್ದಾರೆ ಅನ್ನೋದು ನಮ್ಗೆ ಬಹಳ ಸಂತೋಷ ಅನಿಸ್ತಾ ಇದೆ. ಅಷ್ಟೇ ಅಲ್ಲ, ಇವತ್ತು ದಿಲ್ಲಿ ಪಾರ್ಲಿಮೆಂಟ್ನಲ್ಲಿ ಕೂಡ ಆ ವಚನ ಸಾಹಿತ್ಯದ ಒಂದು ಅಧ್ಯಯನ ಮಾಡಿ ಅವರು ಕೂಡ ಇವತ್ತು ಬಸವ ಜಯಂತಿಯ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಅದು ಇಡೀ ಜಗತ್ತಿಗೆ ಒಂದು ಸಂಭ್ರಮದ ಸಂತೋಷದ ದಿನವಾಗಿದೆ ಇವತ್ತು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನ್ನ ಹೆಸರು ಪೂಜ್ಯ ಶ್ರೀ ಜಗದ್ಗುರು ಮಾತೆ ಜ್ಞಾನೇಶ್ವರಿ ಅಂತ, ಜಗನ್ಮಾತಾ ಅಕ್ಕಮಹಾದೇವಿ ಅನುಭವ ಪೀಠ ತೃತೀಯ ಪೀಠಾಧ್ಯಕ್ಷ.
ವಿಶ್ವಗುರು ಬಸವಣ್ಣನವರು ಮೂವತ್ತು ನಾಲ್ಕು ಒಂದ್ ಸಾವಿರದ ಒಂದೂರ ಮೂವತ್ನಾಲ್ಕರಂದು ಇಂದಿನ ಇಂಗಳೇಶ್ವರದಲ್ಲಿ ಜನಿಸಿದ್ದಾರೆ. ಗುರು ಬಸವಣ್ಣನವರು ಇಷ್ಟಲಿಂಗ ಜನಕರು ಅಂತಂದು ಹೇಳ್ಬೋದು. ಸಮಾನತೆಗಾಗಿ ಜಾತಿಯಿಂದ, ವರ್ಣದಿಂದ, ವರ್ಗದಿಂದ ಎಲ್ಲರೂ ಸಮಾನರು ಅನ್ನೋ ಉದ್ದೇಶದಿಂದ ಎಲ್ಲರಿಗೂ ಲಿಂಗ ಪೂಜೆ ಮಾಡ್ರಿ, ಎಲ್ಲರೂ ದೇವರನ್ನು ಕಾಣಬೇಕನ್ನೋ ಉದ್ದೇಶದಿಂದ ಇಷ್ಟಲಿಂಗವನ್ನು ಕೊಟ್ರು. ನಂತರ ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪ, ಈಗಿನ ಪಾರ್ಲಿಮೆಂಟ್ ಇದೆಯಲ್ಲ, ಆ ಒಂದು ಪಾರ್ಲಿಮೆಂಟ್ ಫಸ್ಟ್ ಇಂಗ್ಲೆಂಡ್ ಅಂತಿದ್ದಾರೆ, ಆದರೆ ವಿಶ್ವಗುರು ಬಸವಣ್ಣನವರ ಹನ್ನೆರಡನೇ ಶತಮಾನದಲ್ಲಿಯೇ ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪವೆಂಬ ಪಾರ್ಲಿಮೆಂಟ್ ಅನ್ನು ಕಟ್ಟಿದ್ದಾರೆ. ಆ ಒಂದು ಅನುಭವ ಮಂಟಪದಲ್ಲಿ ಎಲ್ಲರಿಗೂ ಸಮಾನತೆ. ಸ್ತ್ರೀ ಜಗತ್ತಿನಲ್ಲಿ ಗುರು ಬಸವಣ್ಣನವರ ಮೇಲೆ ಬರೆದಂತಹ ವಚನ ಸಾಹಿತ್ಯ ಇರಬಹುದು, ಬೇರೆ ಬೇರೆ ಒಂದು ಸಾಹಿತ್ಯ ಇರಬಹುದು, ಸಾಕಷ್ಟಿದೆ. ಅಂತ ಗುರು ಬಸವಣ್ಣವ್ರ ಬಗ್ಗೆ ಇರುವಂತಹ ಸಾಹಿತ್ಯ ಬೇರೆ ಯಾರ ಒಂದ್ ಜೀವನದಾಗೂ ಇಲ್ಲ ಅಂತಂದ್ ಹೇಳ್ಬೋದು. ಅಂತಹ ಸಮಾನತೆ ಹರಿಕಾರಾದ ಗುರು ಬಸವಣ್ಣವ್ರ ಜಯಂತಿ ನಾವು ಇವತ್ತು ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಬಸವ ಜಯಂತಿಯ ಶುಭಾಶಯಗಳು. ಶರಣು ಶರಣಾರ್ಥಿ.